ಕಮಲ್ ಹಾಸನ್ ಪುತ್ತಳಿಗೆ ಬೆಂಕಿ ಹಚ್ಚುವ ಮೂಲಕ ಪ್ರತಿಭಟನೆ, ಸಿನಿಮಾ ರಿಲೀಸ್ ಆಗಬಾರದೆಂದು ಎಚ್ಚರಿಕೆ ನೀಡಿದ ಕರ್ನಾಟಕ ರಕ್ಷಣಾ ವೇದಿಕೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನನ್ನ ನಿಮ್ಮ ಎಂ ಜೆ. ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತಹ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಉಗಮವಾಯಿತು ಎಂಬ ತಪ್ಪು ಮತ್ತು ದುರುದ್ದೇಶಪೂರಿತ ಹೇಳಿಕೆಯನ್ನ ನಟ ಮತ್ತು ರಾಜಕಾರಣಿ ಕಮಲ್ ಹಾಸನ್ ಅವರು ನೀಡಿದ್ದಾರೆ. ಈ ಸುಳ್ಳು ಮತ್ತು ಆಧಾರರಹಿತ ಹೇಳಿಕೆಯು ಕನ್ನಡ, ಕನ್ನಡ ಭಾಷೆಯ ಶ್ರೀಮಂತ ಇತಿಹಾಸ, ಸಂಸ್ಕೃತಿ ಮತ್ತು ಸ್ವಾಭಿಮಾನಕ್ಕೆ ತೀವ್ರ ಆಘಾತವನ್ನುಂಟು ಮಾಡಿದೆ. ಕನ್ನಡಿಗರಿಂದ ತೀವ್ರ ಖಂಡನೆ ಮತ್ತು ವಿರೋಧ ವ್ಯಕ್ತವಾದರೂ ಕಮಲ್ ಹಾಸನ್ ಅವರು ತಮ್ಮ ತಪ್ಪನ್ನ ಒಪ್ಪಿಕೊಂಡು ಕ್ಷಮೆ ಯಾಚಿಸದೆ ತಮ್ಮ ಹೇಳಿಕೆಗೆ ಬದ್ಧರಾಗಿರುವುದು ಕನ್ನಡಿಗರ ಆಕ್ರೋಶವನ್ನ ಮತ್ತಷ್ಟು ಹೆಚ್ಚಿಸಿದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಸಿನಿಮಾ ಬಿಡುಗಡೆಯಾಗದಂತೆ ಕ್ರಮ ವಹಿಸಬೇಕು ಎಂದು ಮನವಿಯನ್ನ ಸಲ್ಲಿಸಲಾಯಿತು. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ರಕ್ಷಣಾ ವೇದಿಕೆಯ ಟಿ ಎ ನಾರಾಯಣಗೌಡರ ಸಾರಥ್ಯದ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಲು ಕಾರಣ ಏನಂದ್ರೆ, ಮೊನ್ನೆ ದಿನ ತಮಿಳು ನಟ ಹಾಗೂ ರಾಜಕೀಯ ವ್ಯಕ್ತಿ ಒಂದು ಕನ್ನಡದ ಬಗ್ಗೆ ಅವಹೇಳನಕಾರಿ ಮತ್ತು ವಿವಾದ ವಿವಾದಾತ್ಮಕವಾದ ಹೇಳಿಕೆ ಕೊಟ್ಟಿರ್ತಾನೆ. ಏನಪ್ಪಾ ಅಂದ್ರೆ, ಕನ್ನಡ ನಮ್ಮ ತಮಿಳಿನಿಂದನೇ ಹುಟ್ಟಿದ್ದು ಅಂತ ಹೇಳಿ. ಆ ನಾಲಾಯಕ ಕಮಲ್ ಹಾಸನ್ಗೆ ನಾವು ಹೇಳಕ್ ಇಷ್ಟಪಡ್ತೀವಿ, ನಮ್ಮ ಕನ್ನಡ ಭಾಷೆಗೆ ಐದು ಸಾವಿರ ವರ್ಷಗಳ ಇತಿಹಾಸ ಇದೆ. ನಮ್ಮ ಕನ್ನಡ ಭಾಷೆಗೆ, ನಮ್ಮ ಹೆಮ್ಮೆಯ ಕನ್ನಡ ನುಡಿಗೆ ಲಿಪಿಗಳ ರಾಣಿ ಅಂತ ಹೇಳಿ ಕರೀತಾರೆ. ನಮ್ಮ ಕನ್ನಡ ಭಾಷೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. ನಿಮ್ಮ ತಮಿಳು ಭಾಷೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಅಂತ ಇವತ್ತು ಅವನಿಗೆ ನೇರವಾಗಿ ಕೇಳಕ್ ಇಷ್ಟಪಡ್ತೀನಿ. ಆ ನಾಲಾಯಕ ಕಮಲ್ ಹಾಸನ್ ಚಿತ್ರನಟ ತನ್ನ ಪ್ರಚಾರಕ್ಕೋಸ್ಕರ, ತನ್ನ ಪ್ರಸಿದ್ಧಿಗೋಸ್ಕರ ನಮ್ಮ ಕನ್ನಡ ಕರ್ನಾಟಕ ಜನತೆಗೆ, ಕನ್ನಡಿಗರಿಗೆ ಅವಮಾ ಅವಮಾನವಾಗುವಂತಹ, ಕನ್ನಡದ ಅಸ್ಮಿತೆಗೆ ಧಕ್ಕೆ ತರುವಂತಹ ಮಾತನಾಡಿದ್ದಕ್ಕಾಗಿ ಇವತ್ತು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಕರೆಯನ್ನು ಕೊಟ್ಟಿದ್ದಾರೆ, ಕಮಲ್ ಹಾಸನ್ನ ಪ್ರತಿಕೃತಿಯ ದಹನ ಮಾಡ್ಬೇಕಂತ ಹೇಳಿ. ಹಾಗಾಗಿ ಇವತ್ತು ಏನು ಐದನೇ ತಾರೀಕಿಗೆ ಆ ನಾಲ್ಕು ಕಮಲ್ ಹಾಸನ್ ಅವರ ಒಂದು ಚಿತ್ರ ಬಿಡುಗಡೆ ಆಗ್ತಿದೆ, ಥಗ್ ಲೈಫ್ ಅಂತ ಹೇಳಿ. ಆ ಥಗ್ ಲೈಫ್ ಅನ್ನೋ ಚಲನಚಿತ್ರ ನಮ್ಮ ಕರ್ನಾಟಕದಲ್ಲಿ ಯಾವ ಚಿತ್ರಮಂದಿರಗಳು ಕೂಡ ಬಿಡುಗಡೆ ಆಗಬಾರ್ದು ಅಂತ ಹೇಳಿ ನಮ್ಮ ಹೋರಾಟ. ಒಂದು ವೇಳೆ ಅದಕ್ಕೂ ಮೀರಿ ಒಂದು ಚಲನಚಿತ್ರ ಬಿಡುಗಡೆ ಮಾಡ್ತೀವಿ ಅಂತಂದ್ರೆ ನಾವು ಚಿತ್ರಮಂದಿರಗಳನ್ನು ನುಗ್ಗಿ ಆ ಚಿತ್ರಮಂದಿರವನ್ನು ಧ್ವಂಸ ಮಾಡುವಂತ ಕಾರ್ಯಗಳನ್ನು ಕೂಡ ಮಾಡ್ತೀವಿ. ಆ ನಾಲಾಯಕ ಕಮಲ್ ಹಾಸನ್, ಆ ಅಯೋಗ್ಯ, ಅವನಿಗೇನಾದ್ರೂ ಇತಿಹಾಸ ಜ್ಞಾನ ತಿಳಿದಿದ್ದೇ ಆದ್ರೆ ತಿಳ್ಕೊಂಡು ಕ್ಷಮೆ ಯಾಚಿಸಲಿ. ಯಾಕಂದ್ರೆ ಇತಿಹಾಸದಲ್ಲೇ ನಮ್ಮಷ್ಟು ಪುರಾತನವಾದ ಭಾಷೆ ಯಾವುದೂ ಇಲ್ಲ. ಕನ್ನಡಕ್ಕೆ ಐದು ಸಾವಿರ ವರ್ಷಗಳ ಇತಿಹಾಸ ಹೊಂದಿದೆ. ಹಾಗಾಗಿ ಇದು ಕನ್ನಡ ಕನ್ನಡಿಗರ ಅಸ್ಮಿತೆಗೆ ಧಕ್ಕೆ ತರುವಂತ ಮಾತಾಗಿದೆ. ಹಾಗಾಗಿ ಕರ್ನಾಟಕ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಸಿಡಿದು ಹೇಳ್ಬೇಕು. ನಮಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಶಾಂತಿ ಮಂತ್ರನೂ ಗೊತ್ತಿದೆ, ಸಂಗೊಳ್ಳಿ ರಾಯಣ್ಣ ಕತ್ತಿ ಗೊತ್ತು, ಟಿಪ್ಪು ಸುಲ್ತಾನ್ ಅವ್ರ ಕತ್ತಿ ಗೊತ್ತು. ನಾವು ಶಾಂತಿ ಪ್ರಿಯರು ಕೂಡ, ಕ್ರಾಂತಿಗಳ ಕೂಡ, ಕ್ರಾಂತಿಕಾರಿಗಳು ಕೂಡ ಇದ್ರಿ. ಒಂದು ವೇಳೆ ಇನ್ನೊಂದು ಸಲ ಅವ ಕನ್ನಡ ವಿರೋಧಿ ಹೇಳಿಕೆ ಕೊಟ್ಟಿದ್ದೆ ಆದ್ರೆ ಇವತ್ತೇನು ಪ್ರಕೃತಿ ದಹನ ಮಾಡಿದೇವೆ, ಮುಂದೆ ಬರ್ತಕ್ಕಂದ್ರೆ ಅವನು ಅವನಿಗೆ ಕೂಡ ದಹನ ಮಾಡ್ತೀವಿ ಅಂತ ಹೇಳಿ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹಾಗಾಗಿ ನಮ್ಮ ಕಲಬುರಗಿ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತಾ ಇದೀವಿ. ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಚಿತ್ರಮಂದಿರಗಳು ಯಾವ ಕೂಡ ಅವ ಕ್ಷಮೆ ಕೇಳೋವರೆಗೂ ಅವನ ಚಲನಚಿತ್ರ ಯಾವ ಕೂಡ ಇಲ್ಲಿ ರಿಲೀಸ್ ಮಾಡಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ನಾವು ಇಲ್ಲಿ ಮನವಿ ಕೂಡ ಕೂಡ ಬಂದಿದ್ದೀವಿ. ಹಾಗಾಗಿ ಎಲ್ಲಾ ಮಾಧ್ಯಮ ಮಿತ್ರರು ಕೂಡ ಒಂದು ಮನವಿ ಮಾಡ್ಕೊಳ್ತಿದ್ದೀನಿ, ಕನ್ನಡಿಗರ ಅಸ್ಮತೆ ಬಂದಾಗ ಎಲ್ಲರೂ ಒಂದಾಗಿರ್ಬೇಕು. ಕನ್ನಡ ಕನ್ನಡ ಕರ್ನಾಟಕ ಕನ್ನಡ ನಾಡು ನುಡಿ ಬಂದಾಗ ಎಲ್ಲರೂ ಒಂದಾಗಿ ಹೋರಾಟ ಮಾಡ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ಎಲ್ರಿಗೂ ಕೇಳ್ಕೊಳ್ತಿದ್ದೀನಿ.
ಆ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಕಟ್ಟಿಮನಿ ಹಿಂದಿಯಲ್ಲಿ ಸ್ಪೀಚ್ ಕೊಡುವಂತ ಅನಿವಾರ್ಯತೆ ಯಾಕೆ ಅಂದ್ರೆ ಈ ವಿಷಯ ಪೂರ್ತಿ ಭಾರತದಲ್ಲಿ ಎಲ್ಲರಿಗೂ ಅರ್ಥ ಆಗಬೇಕು. ಇದು ಕನ್ನಡಿಕ ಮಾಡಿರೋ ಅವಮಾನ, ಕಮಲ್ ಹಾಸನ್ ಅವ್ರು ಮಾಡಿರೋ ಅವಮಾನ ಎಲ್ಲರಿಗೂ ಗೊತ್ತಾಗ್ಬೇಕಂತ.